Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು ಈ ವಿಡಿಯೋದಲ್ಲಿ ಹಲಸಿನಕಾಯಿ ಕಬಾಬ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ಈ ಬೇಕಾದಷ್ಟು ವೆರೈಟೀಸ್ ಮಾಡ್ಬೋದು ನಾವು ಅಡುಗೆನಲ್ಲಿ. ಮೊದಲಿಗೆ ನಾನು ಕಬಾಬ್ ಪೌಡ್ರು ಒಂದು ಹಾಫ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೀ ಸ್ಪೂನಷ್ಟು, ಅರಿಶಿನ ಪುಡಿ ಸ್ವಲ್ಪ, ಮತ್ತು ಖಾರ ಪುಡಿ ಒನ್ ಟೇಬಲ್ ಸ್ಪೂನಷ್ಟು, ಮತ್ತು ಕಾರ್ನ್ಫ್ಲೋರ್ ಬಂದು ಎರಡು ಟೇಬಲ್ ಸ್ಪೂನಷ್ಟು, ಮತ್ತು pepper powder one table ಸ್ಪೂನಷ್ಟು, ಮತ್ತು jeera powder one table spoon, ಮತ್ತು ಸಾಲ್ಟು, ಯಾಕಂದರೆ ಇದರಲ್ಲೇ ಸಾಲ್ಟ್ ಇರುತ್ತೆ ಕಬಾಬ್ ಪೌಡ್ರಲ್ಲಿ, ಅದಕ್ಕೋಸ್ಕರ ಎರಡು ಮೊಟ್ಟೆ ಇದಾಕಿ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಗಂಟೆಲ್ಲ ಇಲ್ಲದೆ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಪೇಸ್ಟ್ ರೆಡಿ ಆಗಬೇಕು ಈ ಥರ. ಈಗ ನಾನು ಹಕ್ ಕಟ್ ಮಾಡಿರೋ ಹಲಸಿನಕಾಯಿ ಅದನ್ನು ಹಾಕ್ತೀನಿ ಇದರೊಳಗಡೆ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಬೈಂಡಿಂಗ್ ಆಗಬೇಕು ಚೆನ್ನಾಗೆ. ಅದನ್ನು ರೆಸ್ಟ್ಗೆ ಬಿಡಬೇಕು. ಪ್ಲೇಟ್ ಕ್ಲೋಸ್ ಮಾಡಿ ಒನ್ ಅವರ್ ಆಗಿದೆ. ಹಲಸಿನಕಾಯಿ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ ಖಾರ ಮಸಾಲೆ ಎಲ್ಲನೂ. ಈಗ ಇದನ್ನು ನಾನು ಆಯಿಲ್ ಕರಿಯೋಕ್ಕಿಟ್ಟು ಅದನ್ನೆಲ್ಲ ಕರಿತೀನಿ ಎಣ್ಣೆ ಒಳಗಡೆ ಹಾಕ್ಬಿಟ್ಟು. ಹಲಸಿನಕಾಯಿ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಬೇಯಿಸಬೇಕು ನೀಟಾಗೆ. ಚಿಕನ್ ಕಬಾಬ್ ಥರನೇ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಕೂಡ. ಈಗ ಎಲ್ಲ ಬೆಂದಿದೆ, ಅದಕ್ಕೋಸ್ಕರ ನಾನು ಅದನ್ನೆಲ್ಲ ತಗೋತೀನಿ ಹೊರಗಡೆ. ಈಗ ಹಲಸಿನಕಾಯಿ ಕಬಾಬ್ ರೆಡಿ ಆಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.